ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಆಹಾರ ಪ್ರಿಯರನ್ನ ಆಕರ್ಷಿಸುವಂತದ್ದು ಅದು ಆಹಾರ ಮೇಳ. ಈ ಬಾರಿ ಮಹಾರಾಜ ಗ್ರೌಂಡ್ ನಲ್ಲಿ ದೊಡ್ಡ ಮಟ್ಟದಲ್ಲಿ ಆಹಾರ ಮೇಳ ನಡೀತಾ ಇರುವಂತದ್ದು ಗಮನಿಸ್ತಾ ಇದೀವಿ. ಇಷ್ಟು ದೊಡ್ಡ ಮೈದಾನದಲ್ಲಿ ಇಷ್ಟು ವರ್ಷ ಯುವ ದಸರಾ ನಡೀತಿದ್ದಂತಹ ಈ ಒಂದು ಗ್ರೌಂಡ್ ನಲ್ಲಿ ಈ ಬಾರಿ ಏನು ಆಹಾರ ಮೇಳ ನಡೀತಾ ಇದೆ. ಆ ಭಾಗದಲ್ಲಿ ಕಾಣಿಸ್ತಿರುವಂತಹ ಸ್ಟಾಲ್ಸ್ಗಳು, ಈ ಒಂದು ಪೆಂಡಾಲಿಂದ ಆಚೆ ಕಾಣಿಸ್ತಿರುವಂತಹ ಸ್ಟಾಲ್ಸ್ಗಳೇನಿದಾವೆ ಎಲ್ಲವೂ ಕೂಡ ವೆಜ್ ವೆಜ್ ಐಟಮ್ಸ್ಗಳು ಸಿಗ್ತಕ್ಕಂಥದ್ದು. ಈ ಬೇಲ್ಪುರಿ, ಮಸಾಲ್ ಪುರಿ, ಮಸಾಲೆ ದೋಸೆಯಿಂದ ಹಿಡಿದು ನಿಮಗೆ ಯಾವ್ದ್ಯಾವ್ದು ಇಷ್ಟವೋ ಅವೆಲ್ಲವೂ ಕೂಡ ಆ ಸಾಲಿನಲ್ಲಿ ಆ, ಸಿಗುತ್ತೆ ಈ ಒಂದು ಆಹಾರ ಮೇಳದಲ್ಲಿ. ಆ ಭಾಗದಲ್ಲಿ ವೆಜ್ ಸಿಕ್ಕಿದ್ರೆ ನೀವು ಈ ಕಡೆ ಗಮನಿಸಬಹುದು, ಎಲ್ಲಾ ಊರುಗಳು ಕೂಡ ಬೆ ಮೈಸೂರಿಗೆ ಬಂದಂತಿದೆ. ಎಲ್ಲಾ ಊರಿನ ಸ್ಪೆಷಲಿ ಬಿರಿಯಾನಿಗಳು, ಹೊಸಕೋಟೆ ಬಿರಿಯಾನಿ, ಮಡಿಕೇರಿ ಬಿರಿಯಾನಿಯಿಂದ ಹಿಡಿದು ಹೈದರಾಬಾದ್ ದಮ್ ಬಿರಿಯಾನಿಯಿಂದ ಹಿಡಿದು ಮೈಸೂರು ದಮ್ ಬಿರಿಯಾನಿಯಿಂದ ಹಿಡಿದು ಬಂಬೂ ಬಿರಿಯಾನಿ, ಯಾವ್ಯಾವ ಬಿರಿಯಾನಿಗಳು ಇದಾವೋ ಎಲ್ಲಾ ಬಿರಿಯಾನಿಗಳು ಕೂಡ ಈಗ ಮೈಸೂರಿನ ಫುಡ್ ಫೆಸ್ಟ್ ನಲ್ಲಿ ಆ, ಬಂದಿರುವಂತದ್ದು. ಪರ್ಟಿಕ್ಯುಲರ್ ಆಗಿ ಎಲ್ಲ ಫೇಮಸ್ ನಮ್ಮ ಬೆಂಗಳೂರಿನ ಹೊಸಕೋಟೆಯ ದಮ್ ಬಿರಿಯಾನಿ ಕೂಡ ಇಲ್ಲಿ ಆ, ಸಿಗುತ್ತೆ. ಅದೇ ಟೇಸ್ಟ್ ಅದೇ ರೀತಿಯಾಗಿ ಮಾಡಿ ಹೊಸಕೋಟೆ ದಮ್ ಬಿರಿಯಾನಿಯನ್ನ ಕೊಡ್ತಾ ಇದ್ದಾರೆ. ಈಗಾಗಲೇ ನಾನ್ ವೆಜ್ ಪ್ರಿಯರಂತೂ ಈ ಒಂದು ಮೈಸೂರು ದಸರಾದ ಈ ಒಂದು ಆಹಾರ ಮೇಳದಲ್ಲಿ ಬಿರಿಯಾನಿಯನ್ನ ಸವಿಯೋದಕ್ಕಾಗಿ ಜನ ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ಆ, ಏನು ಬಿರಿಯಾನಿಯನ್ನ ಸವಿತಾ ಸಂಜೆ ನಂತರದಲ್ಲಿ ಮೈಸೂರಿನ ದಸರಾದಲ್ಲಿ ಲೈಟಿಂಗ್ಸ್ ಅನ್ನ ನೋಡ್ಕೊಂಡು ಎಂಜಾಯ್ ಮಾಡೋದಕ್ಕೆ ಬೇರೆ ಬೇರೆ ಕಡೆಯಿಂದ ಈ ಕಡೆಗೆ ಬಂದಿರುವಂತದ್ದು. ಒಬ್ಬ- ಒಂದಿಬ್ರನ್ನ ಮಾತನಾಡ್ಸೋಣ. ಸರ್, ಬಿಸಿಲಲ್ಲೂ ಬೆವರ್ತಾ ಬಿರಿಯಾನಿ ಸವಿತಾ ಇದ್ದೀರಾ, ಹೇಗಿದೆ ಟೇಸ್ಟು?
ಸರ್, ತುಂಬ ಚೆನ್ನಾಗಿದೆ ಸರ್. ಆಹಾರ ಮೇಳದಲ್ಲಿ ಇಷ್ಟು ಚೆನ್ನಾಗಿ ಬಿರಿಯಾನಿ ಮಾಡಿರೋ ಇದೇ ಸ್ಟಾಲ್ ಅನ್ನಿಸ್ತದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್.
ಓಕೆ ಓಕೆ, ಯಾವ ಬಿರಿಯಾನಿ ಇದು? ಹೈದರಾಬಾದಿ ದಮ್ ಬಿರಿಯಾನಿ. ಎಸ್, ಬಾರಿ ಚೆನ್ನಾಗಿದೆಯಂತೆ. ಮೇಡಮ್ ನಮಸ್ತೆ. ಅವ್ರು ನೋಡಿ ಇಲ್ಲಿ ಬಾರಿ ಹೊಗಳ್ತಾ ಇದ್ರು,
ತುಂಬಾ ಖುಷಿ ಸರ್ ನಮ್ಗೂ.
ಚೆನ್ನಾಗಿ ಮಾಡಿದಿರಂತೆ.
ಖಂಡಿತ ನಮ್ದು ಹೋಟೆಲು ಇದೆ, ನಮ್ದು ಕಸ್ಟಮರ್ ರಿವ್ಯೂಸೇನೆ ನಮಗೆ ಇನ್ಸ್ಪಿರೇಷನ್.
ಕಂಪ್ಲೀಟ್ ಈ ಸರಿ ಎಷ್ಟು ಸ್ಟಾಲ್ಸ್ ಇದೆ? ತುಂಬಾ ಇದೆ ಅಲ್ಲ ಈ ಸರಿ?
ಇಲ್ಲ ಸರ್, ಲಾಸ್ಟ್ ಇಯರ್ಗೆ ಹೋಲ್ಸ್ಕೊಂಡ್ರೆ ಈ ಸಲ ಕಮ್ಮಿ ಇದೆ.
ಎಲ್ಲ ಊರುಗಳು ಇಲ್ಲೇ ಬಂದಂಗಿದೆ. ಹೈದರಾಬಾದಿಂದ ಮೈಸೂರು, ಹೊಸಕೋಟೆ, ಎಲ್ಲಾ ಬಿರಿಯಾನಿಗಳು ಇಲ್ಲೇ ಇದೆ.
ಹೌದು ಹೌದು ಹೌದು, ಪ್ರತಿಯೊಂದು ಕಡೆಯಿಂದನೂ ಬಂದಿದೆ. ವೆಜ್ ನಾನ್ ವೆಜ್ ಎಲ್ಲ ಕಡೆಯಿಂದನೂ ಕವರ್ ಆಗಿದ್ದಾರೆ ಸರ್. ಪರವಾಗಿಲ್ಲ, ಪರವಾಗಿ ಹಾಂ ಪರವಾಗಿಲ್ಲ.
ಇನ್ನು ಈಗ ಹತ್ತು ದಿನ ಇದೆಯಲ್ಲ, ಬರ್ತಾರೆ ಈಗ ನೋಡ್ಬಿಟ್ಟಾದ್ರೂ ಬರ್ತಾರೆ ಈಗ.
ಫಸ್ಟ್ ಇವತ್ತು ಸೆಕೆಂಡ್ ಡೇ ಅಲ್ಲ, ಅದಕ್ಕೆ.
ಎಸ್ ಮೇಡಮ್, ನಿಮ್ಮ ಹೆಸರು?
ತನುಶ್ರೀ.
ತನುಷ್ ಅವ್ರು ಹೇಳ್ತಾ ಇದ್ರು, ಆ ಚೆನ್ನಾಗಿ ಖುಷಿ ಆಗ್ತಾ ಇದೆ, ಜನ ಎಲ್ಲ ಮಾತಾಡ್ತಾರೆ. ಮೇಡಮ್ ಮೇಡಮ್ ಹೇಳಿ,
ತುಂಬ ಚೆನ್ನಾಗಿದೆ ಹೈದ್ರಾಬಾದಿ ಬಿರಿಯಾನಿ, ಎಲ್ಲರೂ ಟೇಸ್ಟ್ ಮಾಡಿ ಅಷ್ಟೇ.
ಮೈಸೂರು ದಸರಾದಲ್ಲಿ ಲೈಟಿಂಗ್ಸು, ಅರಮನೆ ಇವೆಲ್ಲವೂ ನಡುವೆ ಹೊಟ್ಟೆ ಹಸುವಾದಾಗ ಬಂದು ತಿನ್ನೋದಕ್ಕೆ ಫುಡ್ ಫೆಸ್ಟ್ ಇದೆ, ವೆರೈಟಿ ವೆರೈಟಿ ಬಿರಿಯಾನೀಸ್ಗಳಿದೆ. ಆ ಖುಷಿ ಅನ್ಸುತ್ತಲ್ವಾ ಈ ಒಂದು ಹತ್ತು ದಿನದಲ್ಲಿ ಎಂಜಾಯ್ ಮಾಡೋದು?
ತುಂಬ ಚೆನ್ನಾಗಿದೆ. ಹಾಂ, ಓಕೆ.
ಗಮನಿಸ್ಬೋದು, ಈಗ ಬಂದಂತವ್ರು ಎಲ್ಲರೂ ಕೂಡ ಈ ಬಿರಿಯಾನಿಯನ್ನ ಸವಿದು ಆ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ಜೊತೆಗೆ ಚೆನ್ನಾಗಿದೆ, ಆ, ಆರಾಮಾಗಿ ಖುಷಿ ಖುಷಿಯಿಂದ ಬಿರಿಯಾನಿಗಳನ್ನ ತಿಂದು ವೆರೈಟಿ ವೆರೈಟಿ ಆಗಿದ್ದಾವೆ. ಯಾವ್ದು ತಿನ್ಬೇಕು ಯಾವ್ದು ಬಿಡ್ಬೇಕು ಅನ್ನೋದು ಕನ್ಫ್ಯೂಷನ್ಸ್ ಇದೆ. ಇಲ್ಲ, ನಾವು ತಿನ್ಬೇಕು ಸ್ವಲ್ಪ ಇದೆಲ್ಲ ಮುಗಿಸ್ಕೊಂಡು ಆದ್ಮೇಲೆ.
ಎಸ್, ನೋಡ್ತಾ ಇದೀವಿ, ಎಲ್ಲರೂ ಹುಡುಕಾಡ್ತಾ ಇದ್ದಾರೆ ಯಾವ ಬಿರಿಯಾನಿ ಚೆನ್ನಾಗಿರ್ಬೋದು, ಎಲ್ಲಿ ತಿನ್ಬೋದು ಅಂತಕ್ಕಂಥ ಒಂದು ಆಪ್ಷನ್ ಹುಡುಕ್ತಾ ಇದ್ದಾರೆ. ಬಟ್ ಯಾವ್ದು ಇಷ್ಟ ಆಗುತ್ತೆ, ಯಾವ್ದು ಎಲ್ಲ ಜನ ಚೆನ್ನಾಗಿದೆ ಅಂತ ಹೇಳ್ತಾರೋ ಅದನ್ನ ತಿನ್ನುವ ತಿನ್ನೋದಕ್ಕೆ ಎಲ್ಲ ಹೋಗ್ತಾ ಇರುವಂಥದ್ದು. ಈಗ ಇದು ಸ್ಪೆಷಲಿ ಈಗ ಬೊಂಬು ಬಿರಿಯಾನಿ ಆಯ್ತು, ಈಗ ಇದು ಮಡಿಕೆ ಬಿರಿಯಾನಿ. ಸೊ ಸ್ಪೆಷಲಿ ಇದೊಂದು ಮಡಿಕೆ ಬಿರಿಯಾನಿ ಕೂಡ ಇಲ್ಲಿ ಸ್ಟಾಲ್ ಅನ್ನ ಹಾಕಿದ್ದಾರೆ. ಆ ಜನ ಕುತ್ಕೊಳ್ಳೋದಕ್ಕೂ ಕೂಡ ವ್ಯವಸ್ಥೆಯನ್ನ ಇಲ್ಲಿ ಕಲ್ಪಿಸ್ಕೊಟ್ಟಿದ್ದಾರೆ. ಆದ್ರೆ ಸ್ವಲ್ಪ ಬಿಸಿಲಿರೋದ್ರಿಂದಾಗಿ ಕುತ್ಕೊಂಡು ತಿನ್ನುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೂ ಆಹಾರದ ವಿಚಾರದಲ್ಲಿ ಇಷ್ಟವಾಗಿದ್ದನ್ನ ತಿನ್ಬೇಕು ಜನ. ಸೊ ಹಾಗಾಗಿ ಎಲ್ಲರೂ ಕೂಡ ಫುಡ್ ಫೆಸ್ಟ್ ನಲ್ಲಿ ಬಿರಿಯಾನಿಯನ್ನ ಸವಿತಾ ಇದ್ದಾರೆ. ಸರ್, ಹೇಗಿದೆ ಬಿರಿಯಾನಿ?
ಸರ್ ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಎಂಜಾಯ್ ಮಾಡ್ತಿದ್ದೀರಾ ಈ ಒಂದು ಫುಡ್ ಫೆಸ್ಟ್ ಅಲ್ಲಿ?
ನೈಂಟಿ ನೈನ್ ರುಪೀಸ್ಗೆ ಓಕೆ ಓಕೆ.
ಹಾ, ಓಕೆ. ನಾವು ಬಿರಿಯಾನಿ ನಾನ್ ವೆಜ್ ಪ್ರಿಯರಂತೂ ಏನೇನ್ ಸಿಗುತ್ತೆ ಎಲ್ಲ ಟೇಸ್ಟ್ ಮಾಡ್ಬಿಡ್ತೀವಿ ಅಲ್ವಾ?
ಹೌದು
ಅದರಲ್ಲಿ ಮಡಿಕೆ ಬಿರಿಯಾನಿ ಅಂತ ಹೆಸರಿಟ್ಟಾಗ ಹೇಗಿರುತ್ತೆ ನೋಡೋಣ ಅಂತ ಹೇಳಿ.
ಹೌದು, ಕ್ಯೂರಿಯಾಸಿಟಿ ಚೆನ್ನಾಗಿದೆ.
ಕ್ಯೂರಿಯಾಸಿಟಿ.
ಹೌದು.
ನಾವು ಕೂಡ ಮಡಕೆ ಬಿರಿಯಾನಿ ಅಂತಲೇ ಬಂದ್ವಿ, ಇಲ್ಲ ಮಡಕೆ ಕಾಣಿಸ್ತಾ ಇಲ್ಲ.
ಹಾ, ಮಡಿಕೆ ಅಲ್ಲಿ ಒಳಗಡೆ ಇರುತ್ತೆ, ಮಾಡೋದು ಮಾಡೋದು ಮಡಿಕೆಯಲ್ಲಿ.
ಹಾಂ, ಓಕೆ ಓಕೆ.
ಎಸ್, ಗಮನಿಸಿದೀವಿ ಎಲ್ಲರೂ ಮಡಿಕೆ ಬಿರಿಯಾನಿ ಏನಾದ್ರು ವೆರೈಟಿ ಸಿಗುತ್ತೆ ಅಂತ. ಮೇಡಮ್, ಬಿರಿಯಾನಿ ತಿಂತಾ ಇದ್ರಿ?
ಆಗಿದೆ. ಇದು ಫಸ್ಟ್ ಟೈಮ್ ಇಲ್ಲ, ಮುಂಚೆನೂ ಟ್ರೈ ಮಾಡಿದೀನಿ ಇಲ್ಲಿ. ತುಂಬಾ ಚೆನ್ನಾಗಿದೆ. ವರ್ತ್ ನೈಂಟಿ ನೈನ್ ರುಪೀಸ್ಗೆ ಹಂಡ್ರೆಡ್ ಪರ್ಸೆಂಟ್ ತಿನ್ಬೋದು ಆರಾಮಾಗಿ.
ಮೈಸೂರು ದಸರಾದಲ್ಲಿ ಆಹಾರ ಪ್ರಿಯರಿಗಂತೂ ಈ ಒಂದು ಫುಡ್ ಫೆಸ್ಟ್ ಒಂಥರ ಹಬ್ಬ.
ಅಯ್ಯೋ, ನಾವು ಅದಕ್ಕೋಸ್ಕರ ಬಂದಿದ್ವಿ ಹಳೆ ಕೆಸರಿನಿಂದ ಇಲ್ಲಿಗೆ.
ಎಲ್ಲಿಂದ ಬಂದಿದ?
ಹಳೆ ಕೆಸರೆ.
ಓಕೆ, ನೋಡ್ಬೋದು ಈಗ ಎಲ್ಲೆಲ್ಲಿಂದಲೂ ಬಂದು ಇಲ್ಲಿ ಫುಡ್ ಫೆಸ್ಟ್ ನಲ್ಲಿ ಒಳ್ಳೊಳ್ಳೆ ವೆರೈಟಿ ಫುಡ್ ಸಿಗುತ್ತೆ. ಫಸ್ಟ್ ತಿಂದ್ಬಿಟ್ಟು ಎಂಜಾಯ್ ಮಾಡ್ಬೇಕು, ಆಮೇಲೆ ಸಂಜೆ ಹೋಗ್ಬಿಟ್ಟು ದಸರಾ ನೋಡೋಣ ಅಂತೇಳಿ ಜನ ಈಗ ಹೆಚ್ಚಾಗಿ ಮೈಸೂರಿನಲ್ಲಿ ಇವತ್ತು ನಾನು ನೋಡ್ತಿದ್ದಂಗೆ ಜನ ಕಾಣಿಸ್ತಿರುವಂತದ್ದು ಫುಡ್ ಫೆಸ್ಟ್ ನಲ್ಲಿ. ಸೊ ಎಲ್ಲರೂ ಫುಡ್ ಫೆಸ್ಟ್ ನಲ್ಲಿ ಎಂಜಾಯ್ ಮಾಡ್ತಿದ್ದಾರೆ. ಮೇಡಮ್, ಬಿರಿಯಾನಿ ಹಿಡ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಿದ್ದೀರಾ, ಹೇಗಿದೆ ಬಿರಿಯಾನಿ? ತಿಂದಿಲ್ಲ ಇನ್ನು?
ತಿಂದಿಲ್ಲ ಇನ್ನ.
ಎಲ್ಲಿ ಹೇಗಿದೆ?
ಚಲೋ ಆಯ್ತು.
ಚೆನ್ನಾಗಿದೆ. ನಾನ್ ವೆಜ್ ಪ್ರಿಯರಿಗೆ ಸ್ಮೆಲ್ ನೋಡಿ ಕಂಡು ಹಿಡಿದು ಬಿಡ್ತಾರೆ ಅದಕ್ಕೆ.
ಇಲ್ಲ, ಚೆನ್ನಾಗಿದೆ.
ಮಡಿಕೆ ಬಿರಿಯಾನಿನಾ?
ಹೌದು.
ಓಕೆ, ಎಷ್ಟಿದೆ ಇಲ್ಲಿ price?
Price ninety nine.
Ninety nine rupees.
ಹ್ಮ್
ಒಂದು ಟ್ರೈ ಮಾಡೋಣ ಅಂತ. ಮಡಿಕೆ ಬಿರಿಯಾನಿ ಅಂದ್ರೆ ಇನ್ನೂ ಸ್ಪೆಷಲ್ ಇರುತ್ತೆ ಅಂತ.
ಹೌದು.
ಫುಡ್ ಫೆಸ್ಟ್ ಅಲ್ಲಿ ಎಲ್ಲ ತಿಂದ್ರ ಎಲ್ಲ ಬೇರೆ ಬೇರೆ ಕಡೆ?
ಇಲ್ಲ, ಈಗ ಜಸ್ಟ್ ಬಂದಿದ್ದು.
ಇನ್ನೂ ಒಂದ್ ಎರಡು ರೌಂಡ್ ಇದೆಯಾ?
ಹಾ, ಇನ್ನು ಎರಡು ರೌಂಡ್ ಇದೆ.
ಆಯ್ತು, ಸಂಜೆವರೆಗೆ ಎಂಜಾಯ್ ಮಾಡಿ. ಎಸ್, ಗಮನಿಸ್ತಿದೀವಿ ಯುವತಿಯರು ಎಲ್ಲರೂ ಇಲ್ಲಿ ಬಂದ್ಬಿಟ್ಟು ಆ ಈ ಮಡಿಕೆ ಬಿರಿಯಾನಿ ಸೇರಿದಂತೆ ಬೇರೆ ಬೇರೆ ಏನೆಲ್ಲ ವೆರೈಟೀಸ್ಗಳಿದಾವೆ ಇಲ್ಲಿ ಫುಡ್ ಫೆಸ್ಟ್ ನಲ್ಲಿ ಸಿಗ್ತಕ್ಕಂಥ ವೆರೈಟಿ ವೆರೈಟಿ ಫುಡ್ಗಳನ್ನ ತಿಂದು ಟ್ರೈ ಮಾಡ್ತಾ ಇದ್ದಾರೆ. ಮತ್ತೊಂದಷ್ಟು ಜನ ಆಚೆ ಈಚೆ ಓಡಾಡ್ತಾ ಇದ್ದಾರೆ ಇನ್ನು, ಯಾಕಂದ್ರೆ ಅವರಿಗೆ ಕನ್ಫ್ಯೂಸ್ ಇದೆ, ಏನ್ ತಿನ್ಬೇಕು ಏನ್ ಬಿಡ್ಬೇಕು ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಅಷ್ಟು ವೆರೈಟೀಸ್ ಇರೋದ್ರಿಂದಾಗಿ ಎಲ್ಲವನ್ನ ಟ್ರೈ ಮಾಡುವಂತ ಪ್ರಯತ್ನವನ್ನ ಆ, ಮಾಡ್ತಾ ಇದ್ದಾರೆ. ಸಮ ಇದು ಮಂಗಳೂರು ಮತ್ಸ್ಯದರ್ಶಿನಿ, ಇಲ್ಲೂ ಕೂಡ ಮತ್ಸ್ಯದರ್ಶಿನಿ ಇದೆ ನಮ್ಮ ಮಂಗಳೂರಿನವ್ರದ್ದು. ಆ ಈಗ ಇಲ್ಲಿ ಏನ್ ಫಿಶ್ ಇಟ್ಟಿದ್ದಾರೆ ಅಥವಾ ಫಿಶ್ ಐಟಮ್ಸ್ ಮಾಡಿದಾರೆ ನೋಡೋಣ. ಸರಿ, ಇದು ಮತ್ಸ್ಯದರ್ಶಿನಿ Mangaluru ಅಂತ
Mangaluru sir. Sir Bengaluru Cubbon ಪಾರ್ಕಲ್ಲಿ ಇದೆ ನಮ್ಮದು ಸ್ಟಾಲ್. ಮತ್ಸ್ಯ ದರ್ಶಿನಿ ಅಂತೇಳಿ ಫುಲ್ ಫೇಮಸ್ ಇದೆಯಲ್ಲ ಸರ್, ಅವ್ರು ಇವಾಗ ಮೈಸೂರಲ್ಲಿ ಮಾಡ್ತಾ ಇದೀವಿ. ದಯವಿಟ್ಟು ಜನಗಳೆಲ್ಲ ಕೋಪ್ರೇಟ್ ಮಾಡಲಿ ಅಂತ ಕೇಳ್ಕೊಂತೀವಿ ಸರ್.
ಅಲ್ಲ, ಅಲ್ಲಿ ಟೇಸ್ಟ್ ಭಯಂಕರ ಇದೆ ಬಿಡಿ, ಅವ್ರು ಭಾರಿ ಚಂದ ಉಂಟು.
ತುಂಬಾ thanks sir, ತುಂಬಾ thank you, thank you very much.
ಈಗ ಏನೇನು ಸ್ಪೆಷಾಲಿಟಿ ಏನಿದೆ ಫಿಶ್ ಅಲ್ಲಿ?
ಸಿ ಆರ್ ಫಿಶ್ ಇದೆ, ಬಂಗಡಾ ಫ್ರೈ ಇದೆ, ಮತ್ತೆ ವೈಟ್ ಪಾಂಫ್ರೆಟ್ ಫ್ರೈ ಇದೆ, ಕ್ರಮ್ಸ್ ಇದೆ, ಇದೆ ವೈಟ್ ಪಾಂಫ್ರೆಟ್ ಇದೆ.
ಟೋಟಲ್ ಕರಾವಳಿ ಇಲ್ಲಿದೆ, ಸಮುದ್ರದ ಎಲ್ಲಾ ಮೀನುಗಳು, ಎಲ್ಲಾ ವೆರೈಟಿ
ಇದೆ ಸರ್, ಸಿಗುತ್ತೆ. ಮತ್ತೆ ನಮ್ದು ಏನೇ ಇದ್ರು ಗೌರ್ಮೆಂಟ್ ರೇಟಲ್ಲಿ ಏನು ಮಾಡ್ತಾ ಇದೀವಿ ಅದೇ ಗೌರ್ಮೆಂಟ್ ರೇಟಲ್ಲಿ, ಕಬ್ಬನ್ ಪಾರ್ಕಲ್ಲಿ ಏನು ರೇಟಲ್ಲಿ ಮಾಡ್ತಾ ಇದೀವಿ ಅದೇ ರೇಟಲ್ಲಿ ಇಲ್ಲಿ ಜನಗಳಿಗೆ ಕೊಡ್ತಾ ಇದೀವಿ ಸರ್.
ಎಸ್, ಜನ ನೋಡ್ಬೋದು. ಮೈಸೂರಿಗೆ ಮಂಗಳೂರು ಬಂದಿದೆ, ದಯವಿಟ್ಟು ಎಲ್ಲ ಬನ್ನಿ. ಯಾಕಂದ್ರೆ ಕರಾವಳಿಯ ಫ್ರೆಶ್ ಮೀನುಗಳು ಇದು. ಆಕ್ಚುಲಿ ಕಬ್ಬನ್ ಪಾರ್ಕ್ ಅಲ್ಲಿ, ಬೆಂಗಳೂರು ಕಬ್ಬನ್ ಪಾರ್ಕ್ ಅಲ್ಲಿ ಇವ್ರದೇ ಹೋಟೆಲ್ ಇದೆ. ತುಂಬಾ ಜನ ಇರ್ತಾರೆ ಅಲ್ಲಿ. ತುಂಬಾ ಚೆನ್ನಾಗಿರುವಂತ ಹೋಟೆಲ್, ತುಂಬಾ ಟೇಸ್ಟಿಯಾಗಿ ಕೊಡ್ತಕ್ಕಂತ ಈ ಒಂದು ಹೋಟೆಲ್ ಈಗ ಏನು ಮೈಸೂರಿನಲ್ಲಿ ಈ ಫುಡ್ ಫೆಸ್ಟ್ ನಲ್ಲಿ ಇದೆ. ಜೊತೆಗೆ ಅಪ್ಪು ಬಿರಿಯಾನಿ ಅಂತ ಒಂದು ಬಿರಿಯಾನಿ ಹೌಸ್ ಇದೆ. ಅದ್ರ ಜೊತೆಗೆ ಹೊಸಕೋಟೆ ಆನಂದ್ ಬಿರಿಯಾನಿ ಕೂಡ ಇಲ್ಲಿದೆ. ಲಕ್ಷ್ಮಣ್ ಮೆಸ್ ಇದೆ, ಮೈಸೂರು ದಮ್ ಬಿರಿಯಾನಿ, ಹೈದರಾಬಾದಿ ದಮ್ ಬಿರಿಯಾನಿ, ಕಂಪ್ಲೀಟ್ ಆಗಿ ಎಲ್ಲಾ ಬಿರಿಯಾನಿಗಳು ಕೂಡ ಈಗ ಬಂದಿದೆ. ನೋಡೋಣ. ಸ್ಪೆಷಲಿ ನಮ್ಮ ಬಾಸ್ ಫೋಟೋ, ಈಗ ಅಪ್ಪು ಅವರ ಫೋಟೋ ಹಾಕಿದ್ದಾರೆ ಇಲ್ಲಿ. ಈಗ ಕಬಾಬ್ ಟ್ರೈ ಮಾಡ್ತಿದ್ದಾರೆ, ಲಾಲಿಪಾಪ್ ಟ್ರೈ ಮಾಡ್ತಿದ್ದಾರೆ. ಮೇಡಮ್ ಹೇಗನ್ಸ್ತು? ತಿಂದ್ರಲ್ಲ ಹೇಳಿ, ನಾನ್ ವೆಜ್ ಅವರು ಯಾರು?
ಚೆನ್ನಾಗಿತ್ತು ಸರ್.
ಚೆನ್ನಾಗಿತ್ತಾ?
ಹ್ಞೂ, ಲಾಲಿಪಾಪ್ ಅಷ್ಟೇ.
ಏನೇನ್ ಟ್ರೈ ಮಾಡಿದ್ರಿ? ಲಾಲಿಪಾಪ್ ತಿಂದ್ರಿ.
ಹಾಂ,
ಈಗ ನೆಕ್ಸ್ಟ್ ಏನ್ ಆರ್ಡರ್ ಮಾಡಿದ್ರೆ ಹೇಗೆ?
ಚಿಕನ್ ಕಬಾಬ್ ಆರ್ಡರ್ ಮಾಡಿದ್ದೀವಿ.
ಓಕೆ, ಇಷ್ಟೊಂದು ಇಷ್ಟೊಂದು ಅಂಗಡಿಗಳಿದಾವೆ, ಬೇರೆ ಬೇರೆ ಎಲ್ಲ ಟ್ರೈ ಮಾಡಿದ್ರಾ?
I don't know.
ಅವರು ಕನ್ನಡ ಬರಲ್ಲ, ಸೊ ಟ್ರೈ ಮಾಡಬೇಕು ಸರ್.
ಅಲ್ಲ, ಈಗ ಫುಡ್ ಫೆಸ್ಟಿಗೆ ನಾವು ಏನು ನಾನ್ ವೆಜ್ ಪ್ರಿಯರ್ ಹಾಗೆ ಏನೇನು ಸ್ಪೆಷಲ್ ಸಿಗುತ್ತೆ ಹುಡ್ಕೊಂಡು ಹೋಗೋದು ನಾವು. ಬೇರೆ ಏನಾದ್ರು ಟ್ರೈ ಮಾಡೋದಕ್ಕೆ ಈಗ ನೆಕ್ಸ್ಟ್ ರೌಂಡ್ ಇದೆಯಾ? ಇನ್ನೊಂದು ರೌಂಡ್
ಇಲ್ಲ ಸರ್.
ಇನ್ನೊಂದು ರೌಂಡ್ ಇದೆಯಾ? ಎಷ್ಟೊತ್ತರಿ ಸಂಜೆವರೆಗೆ?
ಸಂಜೆವರೆ ಇಲ್ಲ.
ಎಷ್ಟು ತಿನ್ನಕ್ಕಾಗುತ್ತೆ
ಹ್ಮ್.
ನೋಡ್ಬೋದು. ಎಲ್ಲರೂ ಕೂಡ ಈಗ ನಾನ್ ವೆಜ್ ಈ ಕಡೆ ನಾನ್ ವೆಜ್ ಕಡೆ ಸ್ವಲ್ಪ ಹೆಚ್ಚಿನ ಜನ ಇರುವಂತದ್ದು ನಾನ್ ವೆಜ್ ಕೌಂಟರ್ಸ್ಗಳಲ್ಲೇ ಹೆಚ್ಚಿನ ಜನ ಇದ್ದಾರೆ. ನಾನು ತೋರಿಸ್ತಾ ಇದ್ದೀನಿ, ಅಲ್ಲಿವರೆಗೂ ಕೂಡ ಸ್ಟಾಲ್ಸ್ ಇದೆ, ನೂರಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಸ್ಟಾಲ್ಸ್ ಇದೆ. ಇದು ನಮ್ಮ ಅಪ್ಪು ಅವರ ಹೆಸರಿನಲ್ಲಿ ಅಪ್ಪು ಬಿರಿಯಾನಿ ಇರುವಂತದ್ದು. ಸೊ ಹಾಗಾಗಿ ಜನ ಅವರ ಹೆಸರು ಮತ್ತು ಅಲ್ಲಿಯ ಟೇಸ್ಟ್ ಹೇಗಿರುತ್ತೆ ನೋಡೋಣ ಅಂತೇಳಿ ಒಂದು ಟ್ರೈ ಮಾಡ್ತಾ ಇದ್ದಾರೆ. ಮತ್ತು ಈ ಆಹಾರದ ಜೊತೆಗೆ ಎಲ್ಲ ಏನು ಪಾನೀಯಗಳು, ತಂಪು ಪಾನೀಯದ ವ್ಯವಸ್ಥೆಗಳು, ಸೊ ಆ ರೀತಿಯಾಗಿ ಎಲ್ಲ ವ್ಯವಸ್ಥೆಗಳು ಕೂಡ ಇಲ್ಲಿದೆ. ಎಲ್ಲ ಫೆಸಿಲಿಟೀಸ್ಗಳನ್ನ ಮಾಡ್ಕೊಂಡಿದ್ದಾರೆ. ಅಚ್ಚುಕಟ್ಟಾಗಿ ವ್ಯವಸ್ಥೆಗಳನ್ನ ಮಾಡಿಕೊಂಡು ಬರ್ತಕ್ಕಂಥ ಆಹಾರ ಪ್ರಿಯರಿಗೆ ಒಂದು ಒಳ್ಳೆಯ ರೀತಿಯಂತ ಆಹಾರವನ್ನ ಮತ್ತು ಆ ಹೊಸಕೋಟೆ ಬಿರಿಯಾನಿ ಅಂದ್ರೆ ಅದರದ್ದೇ ಟೇಸ್ಟು, ಹೈದರಾಬಾದಿ ದಮ್ ಬಿರಿಯಾನಿ ಅಂದ್ರೆ ಅದರದ್ದೇ ಟೇಸ್ಟು, ಮಡಿಕೆ ಬಿರಿಯಾನಿ ಅಂದ್ರೆ ಅದರದ್ದೇ ಟೇಸ್ಟು, ಬೊಂಬು ಬಿರಿಯಾನಿ ಅಂದ್ರೆ ಸ್ಪೆಷಲಿ ಬೊಂಬು ಬಿರಿಯಾನಿ ಹೇಗಿರುತ್ತೆ ಆ ರೀತಿಯಾದಂಥ ಒಂದು ಟೇಸ್ಟ್ ಕೊಡೋದಕ್ಕೆ ಇಲ್ಲಿ ಹಾಕಿರ್ತಕ್ಕಂಥ ಸ್ಟಾಲ್ ಮಾಲೀಕರು ಪ್ರಯತ್ನವನ್ನ ಪಡ್ತಿದ್ದಾರೆ. ಜನ ಕೂಡ ಇಷ್ಟಪಟ್ಟು ಆಹಾರ ಮೇಳಕ್ಕೆ ಬಂದು ಆ ತಮಗಿಷ್ಟವಾದಂಥ ಆ ಬಿರಿಯಾನಿ ಆಗಿರ್ಬೋದು, ಏನೇನು ಫುಡ್ಸ್ ಇದೆ ಎಲ್ಲವನ್ನ ಟ್ರೈ ಮಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಆ ಸೊ ಇನ್ನೂ ತುಂಬಾ ಸ್ಟಾಲ್ಸ್ ಇದೆ. ಸೊ ಹಾಗಾಗಿ ಇನ್ನೊಂದು ಸ್ಟಾಲ್ಸ್ ಒಂದಷ್ಟುಗಳು ಖಾಲಿ ಇದೆ, ಇನ್ನು ಫುಲ್ ಆಗ್ತವೆ. ದಸರಾಗೆ ಬಂದಂಥವ್ರು ಬೆಳಿಗ್ಗೆಯಿಂದ ಮೈಸೂರಲ್ಲಿ ಓಡಾಡಿ ಮಧ್ಯಾಹ್ನದಷ್ಟೊತ್ತಿಗೆ ಇಲ್ಲಿಗೆ ರೀಚ್ ಆದ್ರೆ ಹೊಟ್ಟೆ ತುಂಬ ನಿಮಗೆ ಯಾವ್ಯಾವ ಬಿರಿಯಾನಿಗಳು ಬೇಕು, ಏನೇನು ಬೇಕು ಎಲ್ಲವನ್ನ ತಿಂದು ಎಂಜಾಯ್ ಮಾಡಿ ಮತ್ತೆ ಸಂಜೆ ನಾ ಲೈಟಿಂಗ್ಸ್ ನೋಡಿ ಮೈಸೂರು ದಸರಾವನ್ನ ಎಂಜಾಯ್ ಮಾಡ್ಬೋದು. ಕ್ಯಾಮ್ರಾ ಪರ್ಸನ್ ದಯಾನಂದ್ ಬಾಬು ಜೊತೆ Vikas, BtvKannada, Mysuru.